ನನ್ನೆಲ್ಲ ವೀಕ್ಷಕ ಸೋದರಗಳಿಗೆ ನಮಸ್ಕರಿಸುತ್ತಾ, ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಈ ವಿಡಿಯೋ ಬಹಳ ಪ್ರಮುಖವಾದದ್ದು. ಇದು ಒಂದು ಸತ್ಯ ಘಟನೆಯನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಾಪಡ್ತೀನಿ. ಒಂದು ಊರೊಳಗಡೆ ಒಬ್ಬರು ದೊಡ್ಡ ಮಠದ ಗುರುಗಳಿದ್ರು. ಗುರುಗಳು ಪಂಚಾಂಗವನ್ನು ಹೇಳ್ತಾ ಇದ್ರು. ಈಗ ಮನಿ ಒಳಗ ಮಕ್ಕಳು ಹುಟ್ಟಿದ್ವು ಅಂತಂದ್ರೆ ಪಂಚಾಂಗ ಕೇಳ್ತಿರ್ತಾರ, ಮಕ್ಕಳು ಹುಟ್ಟಿದ್ದು ದಿನ ಹೇಗಿದ್ದಾರೆ ಅಂತೇಳಿ. ಅದೇ ರೀತಿ ಸತ್ರು ಸಹಿತ ಪಂಚಾಂಗವನ್ನು ಕೇಳ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಒಳ್ಳೆ ಮುಹೂರ್ತ ಹುಟ್ಟ್ಯಾರೋ ಇಲ್ಲೋ, ಒಳ್ಳೆ ಮುಹೂರ್ತಕ್ಕೆ ಸತ್ತಾರೋ ಇಲ್ಲೋ, ಒಂದು ಮದುವೆ ಕಾರ್ಯ ಆಗ್ಬೇಕಾದ್ರೆ ಪಂಚಾಂಗವನ್ನು ಕೇಳ್ತಾರೆ. ಹಂಗ ಆ ಪಂಚಾಂಗವನ್ನು ಕೇಳಲಿಕ್ಕೆ ಅಲ್ಲಿ ಸಾಕಷ್ಟು ಜನಗಳು ಬರ್ತಿದ್ರು. ಇವರು ಹೇಳಿದಂಥ ಪಂಚಾಂಗ ಯಾವುದೇ ತರನಾದ ದೋಷ ಇಲ್ಲದಂಥ ಪಂಚಾಂಗವಾಗಿತ್ತು. ದೊಡ್ಡ ಮಟ್ಟದ ಗುರುಗಳು ಪಂಚಾಂಗವನ್ನು ಹೇಳ್ತಿದ್ರು. ತಮ್ಮ ಮನೆಯಲ್ಲಿ ಸಹಿತ ಏನಾದರೂ ನಡೀತೈತಿ ಅನ್ನುವಂಥ ಮುಂದಿನ ಸೂಚನೆಯನ್ನು ಸಹಿತ ಅವ್ರು ಹೇಳ್ತಾ ಇದ್ರು. ಅಂತ ಪಂಚಾಂಗ ಪಂಡಿತಿದ್ರು. ಅವರಿಗೆ ಒಂದು ಮೂರು ಜನ ಗಂಡು ಮಕ್ಕಳಿದ್ರು. ಮೂರು ಮಕ್ಕಳ ಭವಿಷ್ಯವನ್ನ, ಪಂಚಾಂಗವನ್ನ ಅವರು ಅರಿತುಕೊಂಡಿದ್ರು. ಅದರಲ್ಲಿ ಕೊನೆಯ ಮಗನ ಪಂಚಾಂಗದೊಳಗೆ ಏನು ಬಂದಿತ್ತು ಅಂತಂದ್ರ, ಹುಟ್ಟಿದ ಹದಿನೆಂಟು ವರ್ಷಕ್ಕೆ ಇವ ಸತ್ತು ಹೋಗ್ತಾನ ಅನ್ನುವಂಥದ್ದು ಆ ಮಗನ ಪಂಚಾಂಗದೊಳಗೆ ಬಂದಿತ್ತು. ತಂದೆಗೆ ಮಗನ ಬಗ್ಗೆ ಚಿಂತೆ ಕಾಡ್ತಿತ್ತು. ಯಾಕಂದ್ರ ಸ್ವತಃ ಪಂಚಾಂಗವನ್ನು ನೋಡೋರು ತಾವೇ ಆಗಿದ್ರು. ಹಿಂಗಾಗಿ ಏನು ಮಾಡಬೇಕು ಅಂಥೇಳಿ ಪ್ರತಿದಿನ ಚಿಂತೆ ಕಾಡ್ತಿತ್ತು. ಆ ಪಂಚಾಂಗದೊಳಗ ಏನು ಬಂದಿತ್ತು ಅಂತಂದ್ರ, ಹಾವು ಕಚ್ಚಿ ಸಾಯುತ್ತಾನೆ ಅಂಥೇಳಿ ಆ ಪಂಚಾಂಗದೊಳಗ ಹದಿನೆಂಟು ವರ್ಷ ಆದ ನಂತರ ಮಗ ಮಧ್ಯರಾತ್ರಿ ಒಳಗೆ ಏನೈತಿ ಹಾವು ಕಚ್ಚಿ ಸಾಯ್ತಾನ ಅಂಥೇಳಿ ಬಂದಿತ್ತು. ಅದಕ್ಕೆ ಆದರೂ ಏನು ಒಂದು ಪ್ರಯತ್ನ ನಾವು ಮಾಡೋಣ ಅಂತ ತಿಳ್ಕೊಂಡು ಮಗನ ಮದುವೆ ಸಹಿತ ಅವ್ರು ನಿಶ್ಚಯ ಮಾಡ್ತಾರೆ. ಎಲ್ಲ ಗೊತ್ತಿರ್ತೈತಿ, ಆದರೂ ಮಾಡಬೇಕು ಮಾಡಬಾರ್ದು ಅದು ಅವ್ರಿಗೆ ಬಿಟ್ಟು ಕೊಟ್ಟಿದ್ದು. ಆದರೂ ಸಹಿತ ಮಗನ ಮದುವೆ ಸಹಿತ ನಿಶ್ಚಯ ಮಾಡ್ತಾರ. ನಾಳೆರಂತೆ ಮದುವೆ ಇಟ್ಕೋತಾರ, ಇವತ್ತರಂತೆ ಅವನ ಸಾವು ಅನ್ನುವಂಥದ್ದು ಅವ್ರಿಗೆ ಗೊತ್ತಿರ್ತೈತಿ. ಆದ್ರ ಅದನ್ನ ಯಾರಿಗೂ ಬಾಯಿ ಬಿಟ್ಟಿರಂಗಿಲ್ಲ, ತಮ್ಮ ಒಳಗಡೆ ಇಟ್ಕೊಂಡಿರ್ತಾರ. ಹೀಗಾಗಿ ಅವಾಗ ಹದಿನೆಂಟು ವರ್ಷಗಳ ತುಂಬ್ತಾವು.
ಮದುವೆಗೆಲ್ಲ ಏನೈತಿ ನಿಶ್ಚಯವನ್ನು ಮಾಡಿ ತಯಾರಿಯನ್ನು ಮಾಡಿ ಮದಿಮಗಳು ಸಹಿತ ಅವತ್ತು ಬಂದಿರ್ತಾಳ. ನಾಳೆ ಏನೈತಿ ಮದುವೆ ಇರ್ತೈತಿ. ಆದ್ರ ಒಂದಿಷ್ಟು ತನಗೆ ಬೇಕಾದಂಥ ಜನರಿಗೆ ಗುರುಗಳು ಕರೆದು ಹೇಳ್ತಾರ, ನೋಡಪ್ಪ ನನ್ನ ಮಗನ ಪಂಚಾಂಗ ಹಿಂಗೈತಿ, ಅದಕ್ಕೆ ಇವತ್ತು ಒಂದು ದಿವಸ ನಾವು ಇವನು ಏನೈತಿ ಹೆಂಗಾದ್ರೂ ಮಾಡಿ ರಕ್ಷಣೆಯನ್ನು ಮಾಡಬೇಕು. ರಕ್ಷಣೆ ಮಾಡಿದೀವಿ ಅಂತಂದ್ರ ಇವತ್ತು ಒಂದು ದಿವಸ ಉಳಿದ್ರೆ ಇವನು ಸಾವು ಅನ್ನುವಂಥದ್ದು ಇಲ್ಲ ಮುಂದೆ, ಈ ರೀತಿ ಐತಿ ಅಂತೇಳಿ ಒಂದು ನಾಲ್ಕು ಜನ ಅಲ್ಲಿ ಪ್ರಮುಖ ಊರಾಗ ಪ್ರಮುಖರನ್ನ ಕರೆದು ಅವರು ಅವ್ರಿಗೆ ಹೇಳ್ತಾರೆ. ಅವ್ರಂತಾರ, ಇದೇನು ದೊಡ್ಡದು ಗುರುಗಳ, ನಾವು ರಕ್ಷಣೆ ಮಾಡ್ತೇವೆ. ಯಾವ ರೀತಿ ರಕ್ಷಣೆ ಅಂತಂದ್ರ ಒಂದು ಇರಿವಿ ಸಹಿತ ಅವ್ರು ಇದ್ದಲ್ಲಿ ಹೋಗಬಾರ್ದು, ಆ ರೀತಿ ಏನೈತಿ ನಾವು ರಕ್ಷಣೆ ಮಾಡ್ತೇವೆ ಅಂತೇಳಿ ಗುರುಗಳಿಗೆ ಮಾತು ಕೊಡ್ತಾರ. ಮಾತು ಕೊಟ್ಟು ಒಂದು ಊರೊಳಗಡೆ ಅವ್ರನ್ನ ಇಡ್ತಾರ. ಆ ಮನಿ ಯಾವ ರೀತಿ ಇರ್ತೈತಿ ಅಂತಂದ್ರ ಒಂದು ಇರಿವಿ ಸಹಿತ ಆ ಮನಿ ಒಳಗೆ ಹೋಗಿರ್ಬಾರ್ದು. ಅಂತ ಮನಿ ಒಳಗ ಅವ್ರನ್ನಿಟ್ಟು ರಕ್ಷಣೆ ಏನಂತಿ ಮಾಡ್ಲಿಕ್ಕೆ ನಾಲ್ಕು ಜನ ಅಂತಿ ಬಾಗಿಲಿ ಕುಂದಿರ್ತಾರ. ಹಾವು ಎಂಥದ ಬರ್ತೈತಿ ನೋಡೋನು, ಅದನ್ನ ಏನೈತಿ ಇಲ್ಲೇ ಏನೈತಿ ಹೋಗ್ಲಾರ್ದಂಗೆ ಮಾಡೋನು ಬಡೀನು ಅಂತೇಳಿ ಒಂದು ಧೈರ್ಯ ಮಾಡ್ಕೊಂಡು ಕುಂದಿರ್ತಾರ. ಆದ್ರೆ ಅವತ್ತು ಒಂದು ದಿವ್ಸ ಕಾಯ್ಬೇಕಾಗಿರ್ತೈತಿ. ರಾತ್ರಿ ಹನ್ನೆರಡು ಗಂಟೆ ಆಕೈತಿ. ಹನ್ನೆರಡು ಗಂಟೆ ಸಮಯದೊಳಗ ಅವಾಗ ಏನಂತಾರತ್ತಂದ್ರ ಒಳಗಡೆ ಇರ್ತಕ್ಕಂಥ ಗುರುವಿನ ಮಗ ಹೇಳ್ತಾನ, ಏನಪ್ಪಾ ಬರೀ ಏನೈತಿ ಮಾತಾ ಹೇಳೋದಾಯ್ತು, ಒಂದ್ ಸ್ವಲ್ಪ ತಿನ್ನಕ್ಕೆ ಏನಾರ ಕೊಡ್ರಿ ಅಂತೇಳಿ ಆ ವ್ಯಕ್ತಿ ಅವ್ರು ಕೇಳ್ತಾನ. ಅದ್ರಾಗ ಒಬ್ಬ ಏನ್ ಮಾಡಿರ್ತಾರ ಅಂತಂದ್ರ ಅವತ್ತು ಸಂತಿ ಇರ್ತೈತಿ ಊರೊಳಗ, ಆ ಸಂತಿ ಒಳಗ ಕಾಶಿ ಬಾರಿಕಾಯಿನ ತೊಗೊಂಬಂದಿರ್ತಾನ. ಗುರುಗಳ ನಮ್ಮ ಮನಿ ಒಳಗ ಮತ್ತೆ ಕಾಶಿ ಬಾರಿಕಾಯಿ ಕೊಡ್ಲಿ ಏನ್ರಿ ಅಂತ ಕೇಳ್ತಾನ. ಕೊಡು ಮರ, ಏನಾರ ಒಂದು ತಿಂತೀನಿ, ಏನು ತಿಂದೇ ಇಲ್ಲ ಇವತ್ತು ಅಂತ ಹೇಳ್ತಾನ. ಆಯ್ತು ಅಂತೇಳಿ ಆ ಬಾರಿಕಾಯಿಯನ್ನ ಅವನಿಗೆ ತಿನ್ಲಿಕ್ಕೆ ಕೊಡ್ತಾರ. ಬಾರಿಕಾಯಿ ತಿನ್ಲಿಕ್ಕೆ ಕೊಟ್ಟಾಗ ಸರಿಯಾಗಿ ಟೈಮ್ ರಾತ್ರಿ ಹನ್ನೆರಡು ಗಂಟೆ ಆಗಿರ್ತೈತಿ. ಹನ್ನೆರಡು ಗಂಟೆ ಟೈಮ್ದೊಳಗ ಏನಾಕೈತಿ ಅಂತಂದ್ರೆ ನೀವು ಬಾರಿಕಾಯಿ ಯಾವಾಗ ಏನೈತಿ ಬಾಯಾಗ ಇಟ್ಕೊಂಡು ಹಿಂಗೆ ಕಡ್ದ ತಿನ್ಬೇಕು ಅನ್ನೋ ಅನ್ನುವಷ್ಟರೊಳಗಡೆ ಹಾವು ಆ ಬಾರಿಕಾಯಿ ಒಳಗಡೆಯಿಂದ ಬಂದು ಅವನನ್ನು ಕಚ್ಚಿ ಅಲ್ಲಿಂದ ಏನೈತಿ ಹಾವು ಹೋಗಿಬಿಡ್ತೈತಿ. ಯಾವಾಗ ಹಾವು ಕಚ್ಚಿತ್ತು ಹೋಯ್ತು ಅಂತಂದ್ರೆ ಹೇಳ್ಬಿಡ್ತಾನ, ಇಲ್ಲಪ್ಪ ಬಾರಿಕಾಯಿ ನೀವು ಕೊಟ್ಟು ನಾ ತಿನ್ಬೇಕಂತೇಳಿ ಅಪೇಕ್ಷೆ ಪಟ್ಟೆ, ಆ ಬಾರಿಕಾಯಿ ಏನು ಕಡದು ತಿನ್ಬೇಕು ಅನ್ನೋಷ್ಟರಲ್ಲಿ ಅದ್ರೊಳಗಡೆನ ಸ್ವಲ್ಪ ಒಂದು ಮಿಡಿ ನಾಗರ ಹಾವಿತ್ತು, ಅದು ನನ್ನ ಕಚ್ಚಿತಪ್ಪ, ಕಚ್ಚಿ ಇಲ್ಲೇ ಹೋಯ್ತು ನೋಡತ್ತಾರ. ಹುಡುಕ್ಯಾಡ್ತಾರ ಹುಡುಕ್ಯಾಡ್ತಾರ, ಹಾವು ಯಾರಿಗೂ ಸಿಗಂಗಿಲ್ಲ, ಹಾವು ಎಲ್ಲೋ ಏನೋ ಹೊಕ್ಕೈತಿ. ಅವಾಗ ಓಡಾಡಿ ಏನು ಮಾಡ್ತಾರಂದ್ರ ಹಾವು ಕಚ್ಚಿದ್ರ ಹಾವು ಇಳಿಸೋರು ಅಂತೇಳಿ ಹಳ್ಳಿ ಒಳಗೆ ಇರ್ತಿದ್ರು. ಅವಾಗ ಆ ಹಳ್ಳಿ ಒಳಗಿದ್ರ ಅವ್ನು ಹುಡುಕ್ಯಾಡ್ಲಿಕ್ಕೆ ಹೊಕ್ಕಾರ. ಆ ಟೈಮ್ದಾಗ ಅವ್ನು ಯಾವುದೋ ಊರಿಗೆ ಹೋಗ್ಬಿಟ್ಟಿರ್ತಾನೆ. ಹಿಂಗಾಗಿ ಹಾವು ಇಳಿಸ್ಲಿಕ್ಕೆ ಅಲ್ಲಿ ಯಾರು ಇರೋದಿಲ್ಲ. ಇಮಿಡಿಯೇಟ್ಲಿ ಆಗಿ ಏನೈತಿ ದವಾಖಾನಿಗೆ ಹೋಗ್ಬೇಕಂದ್ರ ಆ ಸಮಯದೊಳಗೆ ದವಾಖಾನೆ ಈಗ ನಂಗೆ ಏನೈತಿ ಯಾವುದೇ ಔಷಧ ಗುಳಿಗೆ ಸಹಿತ ಅಲ್ಲಿ ಇರ್ತಿರ್ಲಿಲ್ಲ. ಹಿಂಗಾಗಿ ಆ ವ್ಯಕ್ತಿ ಕೊನೆಗೆ ಸಾವನ್ನಪ್ಪುವಂಥ ಪರಿಸ್ಥಿತಿ ಬರ್ತದೆ, ಸಾವನ್ನಪ್ತಾನ. ಹಿಂಗಾಗಿ ಗುರುಗಳಿಗೆ ನೋವು ಭಾಳ ಆಕತಿ. ಆದ್ರ ಹೆಣ್ಣು ತೆಗೆದಿರ್ತಾರ, ಮದುವೆ ಮಾಡ್ಬೇಕಂತ ಇಷ್ಟಪಟ್ಟಿರ್ತಾರ. ಹಿಂಗಾಗಿ ಆ ಹೆಣ್ಣು ಮಗಳಿಗೆ ಸಾಕಷ್ಟು ಏನೈತಿ ನೋವು ಆಕೈತಿ. ಇದು ಕತೆ ಒಂದು ನಡೆದಂಥ ನಿಜ ಕತೆ. ಆದ್ರ ಇಲ್ಲಿ ನಾನು ಊರ ಹೆಸರನ್ನು ಹೇಳಿಲ್ಲ, ಆಮೇಲೆ ಏನೈತಿ ಆ ಗುರುಗಳ ಹೆಸರನ್ನು ಹೇಳಿಲ್ಲ.
ಯಾಕಂತಂದ್ರ ಈ ಕತೆ ಅವ್ರು ಕೇಳಿದ್ರು ಅಂತಂದ್ರ ಅವ್ರ ಮನಸ್ಸಿಗೆ ನೋವು ಆಗ್ಬೋದು. ಇನ್ನೊಂದೇನಂದ್ರೆ ಇನ್ನೊಬ್ಬರ ಕತೆ ನಾವು ಹೇಳಬೇಕಾದ್ರ ಆ ವ್ಯಕ್ತಿಗಳ ಪರ್ಮಿಷನ್ ಇಲ್ಲದೆ ಹೇಳೋದು ತಪ್ಪು. ಅದಕ್ಕೆ ಇಲ್ಲಿ ನಾನು ಯಾವುದೇ ತರನಾಗಿ ಏನಂತಿ ಆ ವ್ಯಕ್ತಿಗಳ ಹೆಸರಾಗಲಿ ಮತ್ತು ಏನೈತಿ ಊರಾಗಲಿ ಇವನ್ ಯಾವನು ಏನೈತಿ ನಾ ಹೇಳಿಲ್ಲ. ಅದಕ್ಕೆ ಇನ್ನೂ ಕೊರಗಿ ಆ ಗುರುಗಳು ಏನೈತಿ ಪಂಚಾಂಗವನ್ನ ಏನೈತಿ ಹೇಳ್ತಾನೆ. ಎಷ್ಟೋ ದಿವಸ ಇದ್ರು ಇವತ್ತಿ ಇವತ್ತಿಗೆ ಅವರೂ ಇಲ್ಲ. ಅವ್ರ ಮಕ್ಕಳು ಮಾತ್ರ ಒಂದ್ ಎರಡು ಜನ ಮಕ್ಕಳು ಮಕ್ಕಳು ಮಾತ್ರ ಇದಾರೆ. ಎರಡು ಜನ ಒಬ್ಬನೇ ಉಳ್ದಾನ. ಈಗ ಒಬ್ಬರ ಅವರು ಒಬ್ರು ಏನೈತಿ ತೀರ್ಕೊಂಡು ಈಗ ಉಳ್ದವ್ರು ಏನೈತಿ ಕೇವಲ ಏನೈತಿ ಒಬ್ಬರೇ ಜನ, ಹಿರೇಮಠದ ಹಿರೇಮಠದ ಮನೆತನದವ್ರು ಅವರು. ಯಾಕಂದ್ರ ಈ ಸಾವು ಅನ್ನುವಂಥದ್ದು ಯಾರ ಕೈಗೆ ಸಿಕ್ಕಿಲ್ಲ. ಗೊತ್ತಾಕೈತಿ ಸಾವು ಐತಿ ಬರ್ತೈತಿ ಅನ್ನುವಂಥ ಅಷ್ಟು ಪಂಡಿತರು ಅದಾರತ್ತಂದ್ರು ಈ ಸಾವು ಅನ್ನುವಂಥದ್ದು ಯಾರ ಕೈಗೆ ಸಿಕ್ಕಿಲ್ಲ. ಒಂದ್ ವೇಳೆ ಹಂಗೇನಾರ ಸಿಕ್ಕಿತ್ತು ಅಂತಂದ್ರ ಈ ಭೂಮಿ ಮೇಲೆ ಮನುಷ್ಯನು ನಿಂದಿರ್ಲಿಕ್ಕೆ ಜಾಗ ಆಗ್ತಿದ್ದಿಲ್ಲ ಅಂತೀನಿ. ಕುಂದಿರ್ಲಿಕ್ಕೆ ಮಲ್ಕೊಳಕಂತೂ ದೂರ ಬಿಡ್ರಿ. ಅಕಸ್ಮಾತ್ ನಾವು ಸ್ವಲ್ಪ ನಿಲ್ಬೇಕು ಇಲ್ಲ ಅಂತಂದ್ರ ಅಲ್ಲಿ ನಿಲ್ಲಾಕು ಸಹಿತ ಜಾಗ ಸಿಗ್ತಿದ್ದಿಲ್ಲ. ಅದಕ್ಕ ನಮ್ಮ ನಮ್ಮ ಹಣೆ ಬರಹವನ್ನ ಆ ದೇವರು ಬರೆದು ಬಿಟ್ಟನ. ಈ ವ್ಯಕ್ತಿ ಹೀಗೆ ಆಗಿ ಸಾಯ್ಬೇಕು, ಇಂಥಲ್ಲೇ ಸಾಯ್ಬೇಕು ಅಂತ ಬರದಾನ. ಅದನ್ನ ತಪ್ಸಾಕ ಯಾರ ಕೈಯಿಂದ ಸಾಯ ಸಾಧ್ಯವಿಲ್ಲ. ಆ ಬ್ರಹ್ಮ ಬರೆದಂಥದ್ದನ್ನ ಅದನ್ನ ತಪ್ಸಲಿಕ್ಕೆ ಯಾರ ಕೈಗೂ ಸಾಧ್ಯ ಆಗೋದಿಲ್ಲ. ಅದಕ್ಕ ನಮ್ಮ ಸಾವು ನಮಗ್ ಗೊತ್ತಿಲ್ಲ, ಅದರ ಪಂಚಾಂಗವನ್ನು ನಂಬ್ರಿ, ಆದ್ರೆ ಏನೈತಿ ದೇವರ ಹೇಳೋರನ್ನ ನಂಬಬೇಡ್ರಿ ಅಂತೇಳಿ ಹೇಳ್ತಾ ನನ್ನ ಮಾತನ್ನ ಏನೈತಿ ಇಲ್ಲಿ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಮಾತು ನಿಮಗೆ ಏನೈತಿ ಇಷ್ಟ ಆಗಿತ್ತಂತಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡ್ರಿ. ಅದೇ ರೀತಿ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ಹೊಸ ವಿಡಿಯೋಗಳು ನಿಮಗೇನೈತಿ ಏಕಾಏಕಿ ಬಂದು ತಲುಪ್ತಾವೆ. ಅದಕ್ಕೋಸ್ಕರ ಹೇಳ್ತಾ ನನ್ನ ಮಾತನ್ನ.